Hi friends, Lifestyle Deepu Suri YouTube ಚಾನಲ್ಗೆ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ. ಟೈಮ್ ಬಂದ್ಬಿಟ್ಟು ಇವಾಗ ಎಷ್ಟು ಗೊತ್ತಾ ನೋಡಿ, ಟೈಮ್ ಬಂದ್ಬಿಟ್ಟು 11:41 ಆಗಿದೆ ಇವಾಗ ಕರೆಕ್ಟಾಗಿ. 11:41ರಲ್ಲಿ ಎಬ್ರಿಸ್ಕೊಂಡು ಕರ್ಕೊಂಬಂದವಳೆ, ಬಾ ವೀಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು. ಅದು ಎಕ್ಸ್ಪೆಷಲಿ ಟಾಸ್ಕ್ ಮಾಡೋಣ ಅಂತ ಕರ್ಕೊಂಬಂದವಳೆ ಲಾವಣ್ಯ. ನನ್ಗೆ ಫುಲ್ಲು ನಿದ್ದೆ ಹೋಗ್ಬಿಟ್ಟಿದೆ ಫ್ರೆಂಡ್ಸ್. ಎದ್ದು ವೀಡಿಯೋ ಮಾಡೋ ಪರಿಸ್ಥಿತಿಯಲ್ಲಂತೂ ನಾನು ಇಲ್ಲವೇ ಇಲ್ಲ. ಬಟ್ ಆದರೂ ಇವಳು ಟಾಸ್ಕ್ ಮಾಡೋಣ ಬಾ, ಟಾಸ್ಕ್ ಮಾಡೋಣ ಬಾ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡೋಕ್ಕೆ ಕರ್ಕೊಂಬಂದ್ಬಿಟ್ಟಿದ್ದಾಳೆ. ಸೊ ಎನಿವೇ ಓಕೆ, ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಯಾವ ಥರ ಟಾಸ್ಕ್ ಮಾಡ್ತಾಯಿದ್ದೀವಿ ಇಬ್ರು, ಸೊ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ಯಾವ ಥರ ಟಾಸ್ಕ್ ಇದು?
ಯಾವ ಥರ ಟಾಸ್ಕು ಅಂದರೆ 10 ಕ್ವಶನ್ಸ್ ಇರುತ್ತೆ. ಅಂದರೆ ನಾನು 5 ಕ್ವಶನ್, ಅವ್ರು 5 ಕ್ವಶನ್ ಕೇಳ್ತಾರೆ. ಅದು ಇಬ್ರಿಗೂ ಕೂಡ ಗೊತ್ತಿಲ್ಲ. ನಾನು ಸಪ್ರೇಟ್ ಬರ್ಕೊಂಡಿದ್ದೀನಿ, ಅವ್ರು ಸಪ್ರೇಟ್ ಬರ್ಕೊಂಡಿದ್ದಾರೆ. ಸೊ ಹೆಂಗೆ ಉತ್ತರ ಕೊಡ್ತಾರೆ ಅದು ಆ್ಯಕ್ಚುಲಿ ಏನಂತಂದರೆ, ತಪ್ಪು ಹೇಳಿದ್ರೆ ನಾವು ಹೇಳಿದ ಕೆಲಸನ ಅವ್ರು ಮಾಡಬೇಕು. ಅದು ಏನಾದರೂ ಆಗಿರ್ಬೋದು, ಮಾಡಲೇಬೇಕು. ಆ ಥರ ಟಾಸ್ಕ್ ಮಾಡೋಣ, ನಿಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡೋಣ ಅಂತ ಸೊ ಈ ವಿಡಿಯೋ ಮಾಡ್ತಾಯಿದ್ದೀವಿ. ಯಾರು ಕೂಡ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಇಷ್ಟ ಆಗುತ್ತೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಚಳಿ ತಡಿಯಲ್ಲ ಇವರು, ಕೈ ಕಟ್ಕೊಂಡು ಹೆಂಗೆ ಕೂತವ್ರೆ ಒಳ್ಳೆ.
ಸಿಕ್ಕಾಪಟ್ಟೆ ನನಗೆ ಎಷ್ಟು ಚಳಿ ಆಗ್ತೈತೆ ಅಂದರೆ ಸೀರಿಯಸ್ ಆಗಲಿ ತುಂಬ ಚಳಿ ಆಗ್ತೈತೆ. ಆಚೆ ಕಡೆ ಬೇರೆ ಜಿಡಿ ಬರ್ತಾ ಇದೆ, ಅಂಥದ್ರಲ್ಲೂ ಬಿಡ್ತಾ ಇಲ್ಲ. ಅಕ್ಕ ಬಾರಕ್ಕ, ಅಕ್ಕ ಬಾರಕ್ಕ ಅಂತ ಕರ್ಕೊಂಬಂದಿದ್ದಾಳೆ. ಸೊ ನೋಡೋಣ ಇವಳು ಎಷ್ಟು ಕ್ವಶನ್ಗೆ ಆನ್ಸರ್ ಮಾಡ್ತಾಳೆ, ನಾನು ಎಷ್ಟು ಕ್ವಶನ್ಗೆ ಆನ್ಸರ್ ಮಾಡ್ತೀನಿ. ಸೊ ಏನೇನು ಟಾಸ್ಕ್ ಮಾಡ್ತೀವಿ ಮೇಯ್ನಾಗೆ, ಸೊ ನೋಡೋಣ. ಸೊ ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಫಸ್ಟು ಯಾರು ಕ್ವಶನ್ ಕೇಳೋದು?
ನೀವೇ ಕೇಳಿ.
ನಾನೇ ಕೇಳಲ್ಲ. ಸೊ ಫ್ರೆಂಡ್ಸ್, ನಾನಿವಾಗ 5 ಕ್ವಶನ್ ಬರ್ಕೊಂಡಿದ್ದೀನಿ. ಸೊ ಅದರಲ್ಲಿ ಒಂದು ಕ್ವಿಸ್ಟ್ ಆಗಿರೋದು ಕ್ವಶನ್ ಕೇಳೋಣ. ಆನ್ಸರ್ ಮಾಡ್ತಾಳೋ ಇಲ್ವೋ ನನಗಂತೂ ಗೊತ್ತಿಲ್ಲ. ಸೊ ನೋಡೋಣ ಫಸ್ಟ್ ಕ್ವಶನ್ ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು. ನನ್ನ ಫಸ್ಟ್ನೇ ಕ್ವಶನು, ಸಾವಿರಾರು ಹಕ್ಕಿಗಳು ಒಂದೇ ಸಾರಿ ನೀರಿಗೆ ಇಳಿಯುತ್ತವೆ.
ಇನ್ನೊಂದ್ಸತಿ ಹೇಳಿ.
ಸಾವಿರಾರು ಹಕ್ಕಿಗಳು ಒಂದೇ ಸಾರಿ ನೀರಿಗೆ ಇಳಿಯುತ್ತವೆ.
ಹಾಂ,
ಇದಕ್ಕೆ ಆನ್ಸರ್ ಏನು?
ಸಾವಿರಾರು ಹಕ್ಕಿಗಳು ಒಂದೇ ಸಾರಿ ನೀರಿಗೆ ಇಳಿಯುತ್ತವೆ.
ಸಾವಿರಾರು ಇಳಿಯುತ್ತವೆ.
ಹಕ್ಕಿಗಳು
ಹಕ್ಕಿಗಳು ನೀರೊಳಗಡೆ ಬಿದ್ದರೆ ಸತ್ತೋಗಲ್ವಾ?
ಮತ್ತೇನಿರಬಹುದು? ಅಕ್ಕಿ ಅನ್ನ ಮಾಡ್ತೀವಲ್ಲ.
ಅಕ್ಕಿ ಆನ್ಸರ್ ಕಂಡಿಡ್ದ್ಬಿಟ್ಲು ಅಂತೂನು.
ಏ ಹೆಂಗೆ ನಾವು?
ಫ್ರೆಂಡ್ಸ್, ಹೆಂಗೆ ಅಂದರೆ ಈಗ ಅಕ್ಕಿ ತೊಳಿಬೇಕಾದ್ರೆ ಫಸ್ಟು ನೀರೇನು ಹಾಕಿರಲ್ಲ, ಆಮೇಲೆ ನೀರು ಹಾಕ್ತೀವಿ, ಆಮೇಲೆ ಅಕ್ಕಿ ಎಲ್ಲ ತೊಳಿತೀವಿ. ಸೊ ಹಾಗಾಗಿ ಆನ್ಸರ್ ಬಂದ್ಬಿಟ್ಟು ಅಕ್ಕಿ.
ಸೊ ನನ್ನ ಫಸ್ಟ್ ಕ್ವಶನ್ ಬಂದು, ಮುಳ್ಳಮ್ಮನ ಹೊಟ್ಟೆಯಲ್ಲಿ 300 ಮಕ್ಕಳು, ಏನಿರ್ಬೋದು?
ದಾಳಿಂಬ್ರೆ.
ದಾಳಿಂಬ್ರೆ ಹೆಂಗಾಗುತ್ತೆ? ಮುಳ್ಳೇ ಇರಲ್ವಲ್ಲ ಅದಕ್ಕೆ.
ಆದ್ರೂ 300 ಮಕ್ಳು ಇರುತ್ತಲ್ಲ ಒಳಗಡೆಗೆ.
ಇರುತ್ತೆ, ಬಟ್ ಫಸ್ಟ್ ಸ್ಟಾರ್ಟಿಂಗ್ ಕ್ವಶನ್ನು ಮುಳ್ಳಮ್ಮನ ಹೊಟ್ಟೆಯಲ್ಲಿ ಮುಳ್ಳಿರುವಂಥದ್ದು ಇದು.
ದ್ರಾಕ್ಷಿ.
ದ್ರಾಕ್ಷಿ ಹೆಂಗಕ್ಕಾಗುತ್ತೆ?
ದ್ರಾಕ್ಷಿ ಆಗಲ್ಲ, ಸರಿ ಸರಿ. ಇನ್ನೇನಿರ್ಬೋದು?
ಸ್ವಲ್ಪ ತಲೆ ಓಡಿಸಿ, ನಿಮ್ಗಿಷ್ಟ ಅದು. ಟಿಕ್ ಟಿಕ್ 3.
ಹಳಸ್ಲೆಣ್ಣು.
ಅಯ್ಯೋ, ಕಂಡಿಡಿದ್ಬಿಟ್ರು. ಅದು ಏನಂದ್ರೆ ಫ್ರೆಂಡ್ಸ್, ಅಳಸ್ಲೆಹಣ್ಣು ಮೇಲುಗಡೆ ಮುಳ್ ಥರ ಇರುತ್ತಲ್ವ ಮುಟ್ಟಿದ್ರೆ, ಅದ್ರೊಳಗಡೆ ನಾವು ಸುಲಿದ್ರೆ ಎಷ್ಟು ಹಣ್ಣುಗಳು ಸಿಗುತ್ತೆ ಅಲ್ವಾ?
ಬಗದ್ರೆ.
ಸೊ ಹಂಗಾಗಿ ಈ ಕ್ವಶನ್ ಕೇಳಿದೆ, ಕಂಡಿಡಿದ್ಬಿಟ್ರು.
ನೆಕ್ಸ್ಟ್ ಕ್ವಶನ್, ಹೊಂಚು ಹಾಕಿದ ದೆವ್ವ ಬೇಡ ಬೇಡ ಎಂದರೂ ಜೊತೆಯಲ್ಲೇ ಬರುತ್ತದೆ. ಹೊಂಚು ಹಾಕಿದ ದೆವ್ವ ಬೇಡ ಬೇಡ ಎಂದರೂ ಜೊತೆಯಲ್ಲೇ ಬರುತ್ತದೆ. ಏನು?
ಏನಿರ್ಬೋದು? ದೆವ್ವದ ಥರ ನಾನೇ ಇದ್ದೀನಿ ನಿಜ. ನಾನೇ ದೆವ್ವ ಅಂದಮೇಲೆ ನನ್ನಿಂದ ಯಾವ ದೆವ್ವ ಬರ್ತದೆ ಒಂಚಾಕೊಂಡು?
ಚಳಿ ಚಳಿ ಆಗ್ತಿದೆ.
ನಮ್ಮನ್ನ ಬಿಟ್ಟೋಗದೆ ಇಲ್ದಿರೋದು ಅಂದರೆ ನಮ್ಮ ನೆರಳು, ಕರೆಕ್ಟಾ? ನಮ್ಮ ಜೊತೆಗೆ ಬರುತ್ತೆ ತಾನೇ ಅದು ನೆರಳು.
ಕಂಡಿಡಿದು ಬಿಟ್ಲು ಹೇಳು. ನಾವು ನಡ್ಕೊಂಡು ಹೋಗ್ಬೇಕಾದ್ರೆ ನೆರಳು ಜೊತೆಲೇ ಬರುತ್ತೆ.
ನಮ್ಮ ನೆರಳು ನಮ್ಮ ಜೊತೆಗೇ ಬರುತ್ತೆ.
ಸೊ ಹಾಗಾಗಿ ನೆರಳು ಆನ್ಸರ್. Next question.
ಗೋಡೆ ಗುದ್ದಪ್ಪ, ನೀನಿದ್ದಲ್ಲಿ ನಿದ್ದೆ ಇಲ್ಲಪ್ಪ, ಏನದು?
ಸೊಳ್ಳೆ.
ಸೊಳ್ಳೆ ಅಲ್ಲ.
ಸೊಳ್ಳೆ ಬಂದ್ರೂ ನಿದ್ದೆ ಕೆಡಲ್ವಾ? ಕೆಡ್ತೀವಿ ತಾನೆ.
ಗೋಡೆ ಮೇಲೆ ಇರುತ್ತಾ ಅದು? ಜಾಸ್ತಿ ಹಾರಾಡ್ತಾ ಇರುತ್ತೆ ತಾನೆ.
ಇರ್ವೆ. ಇರ್ವೇನು ಅಲ್ವಾ?
ನಮ್ಮ ಮಾವನ ಮನೇಲಿ ಜಾಸ್ತಿ ಐತೆ ಅದು.
ಮಾವನ್ ಮನೆ ಅಂದಿದ ತಕ್ಷಣ ನೆನಪಾಯ್ತು, ತಿಗಣೆ. ಯಾಕೆ ಅಂದ್ರೆ ನಮ್ಮ ಮಾವನ್ ಮನೇಲಿ ತಿಗ್ಣೆ ಪಿತ್ ಕರಿತಾ ಇರುತ್ತೆ, ಭಯ ಆಗುತ್ತೆ ನನ್ಗಂತೂ ಮಲಿಕಳಕ್ಕೆ.
ನಮ್ಮ ಮಾವನ ಮನೆ ಅಷ್ಟೊಂದು ಫೇಮಸ್ಸು.
I think ಅದೇ ಆನ್ಸರು ನನ್ನ ಪ್ರಕಾರ. ತಿಗಣೆ ಕರೆಕ್ಟಾ?
ಕರೆಕ್ಟು.
ನೋಡಾಗ ಆನ್ಸರ್ ಮಾಡಿದ್ದೀನಿ. ಲಾವಣ್ಯನ ಎರಡು ಕ್ವಶನ್ ಆನ್ಸರ್ ಮಾಡಿದ್ದಾಳೆ. ಸೊ ನಮ್ಮಿಬ್ರಲ್ಲಿ ಯಾರು ಸೋಲ್ತಾರೆ ಅಂತ ನೋಡ್ಬೇಕು ಇವಾಗ. ಓಕೆನಾ? ಓಕೆ, ನೆಕ್ಸ್ಟ್ ಮೂರನೇ ಕ್ವಶನು ಲಾವಣ್ಯಂಗೆ ನಾನು ಕೇಳ್ತಿದ್ದೀನಿ.
ನೆಕ್ಸ್ಟ್ ಕ್ವಶನ್ ನೀವೇ ಕೇಳಬೇಕು.
ಅಲ್ಲಿಲ್ಲದ ಹಕ್ಕಿಗೆ ಗೂಡು ತುಂಬ ಮರಿಗಳು.
ಹಲ್ಲಿಲ್ಲದ ಹಕ್ಕಿಗೆ ಗೂಡು ತುಂಬ ಮರಿಗಳು.
ಅಲ್ಲಿಲ್ಲದ ಅಕ್ಕಿಗೆ, ಅಲ್ಲಿಲ್ದಿರೋ ಅಕ್ಕಿ ಯಾವುದಿದೆ? ಬಾತುಕೋಳಿ. ಊರು ತುಂಬ ಮರಿ ಮಾಡ್ಕೊಳ್ಳೋದಂದ್ರೆ ನಾಯಿ.
ನಾಯಿ ಹೆಂಗಾಗ್ಬಿಡುತ್ತೆ?
ಓ, ಅದಕ್ಕೆ ಅಲ್ಲಿ ಇರುತ್ತಲ್ವಾ? ಗೊತ್ತಾಗ್ತಿಲ್ಲ ದೀಪಕ್ಕ, ತಲೆಗುಳ ಇಟ್ಕೊಂಡಿದ್ದು ಗೊತ್ತಾಗ್ತಾನೆ ಇಲ್ಲ, ನೀವೇ ಹೇಳಿ. ನಾನು ಸೋತೆ.
ಸೋತ್ಲ ಫ್ರೆಂಡ್ಸ್?
ಸೋತೆ.
ಸೋತಾ ಸೋತಾ ಲಾವಣ್ಯ ಇವಾಗ ಸೋತೋದ್ಲು. ಸೊ ಹಾಗಾಗಿ ಆನ್ಸರ್ ನಾನೇ ಹೇಳ್ತಾ ಇದ್ದೀನಿ, ಕೋಳಿ. ಕೋಳಿಗೆ ಹಲ್ಲು ಇರಲ್ಲ.
ಕೋಳಿನ
ಸೊ ಅದು ಮೊಟ್ಟೆ ಇಕ್ಕಿದ್ರೆ
ಗೂಡು ತುಂಬ ಮರಿ ಇರ್ತದೆ.
ಗೂಡು ತುಂಬ ಮರಿ ಆಗುತ್ತೆ ಅಷ್ಟೇ.
ಸೊ ಇವಾಗ ಭಯ ಆಯ್ತೈತೆ ನನಗೆ,
ಚಳಿ ಆಯ್ತೈತಿ ಇವಾಗ.
ನಂಗೆ ಭಯ ಆಗ್ತೈತಿ ಏನು ಟಾಸ್ಕ್ ಕೊಡ್ತಾರೆ ಅಂತ.
ನಾನು ತುಂಬ ಯೋಚನೆ ಮಾಡಿ ಇವಾಗ ಲಾವಣ್ಯಂಗೆ ಯಾವ ಥರ ಟಾಸ್ಕ್ ಕೊಡ್ತಾ ಇದ್ದೀನಿ ಅಂದರೆ, ಹೂಗೇನು ಮಾಡ್ಕೊಂಡಿರ್ಬಾರ್ದು, ಆ ಥರ ಟಾಸ್ಕ್ ಕೊಡ್ತಾ ಇದ್ದೀನಿ. ಇಷ್ಟೊತ್ತಲ್ಲಿ ರೋಡಲ್ಲಿ ಒಂದು ನರ್ಪಿಳ್ಳೆನೂ ಕೂಡ ಇರಲ್ಲ. ಸೊ ಕಾರ್ನರ್ಗೆ ಹೋಗಿ ಅಲ್ಲಿಂದ ನಡ್ಕೊಂಬರ್ಬೇಕು ನಮ್ಮ ಮನೆಯವ್ರಿಗೂ.
ಏನು ದೀಪು ಅಕ್ಕ ನೀವು?
ಟಾಸ್ಕ್ ಇದು, ಇದೆಲ್ಲ ನಾನು ಮಾಡಲ್ಲ ಅಂತ ಹೇಳ್ಬಾರ್ದು. ನೀನು ಹೇಳಿದ ಕೆಲಸ ನಾವು ಮಾಡಲ್ವಾ? ಇವೆಲ್ಲ ಟಾಸ್ಕ್ ಅಮ್ಮ, ಟಾಸ್ಕು ಮಾಡಲೇಬೇಕು.
ಸರಿ ಆಯಿತು,
ಈಗ ಯಾರೂ ಇಲ್ಲ ಫ್ರೆಂಡ್ಸ್, ಯಾರೂ ಎದ್ದಿರಲ್ಲ.
ತೋರಿಸ್ತಿರ್ಬೇಕಾದ್ರೆ ಬನ್ನಿರಿ.
ಸೊ ಇಲ್ಲಿಂದ ಕಾರ್ನರ್ವರೆಗೂ ಹೋಗಬೇಕು, ಕಾರ್ನರಿಂದ ನಡ್ಕೊಂಡ್ ಬರಬೇಕು.
ಈಗ ಟೈಮು ಕರೆಕ್ಟಾಗಿ 12 ಗಂಟೆಗೆ ಇನ್ನು 3 ನಿಮಿಷ ಐತೆ ಫ್ರೆಂಡ್ಸ್.
ಕರೆಕ್ಟಾಗಿ 12 ಗಂಟೆಗೆ ಹೋಗ್ತಾ ಇದ್ದಾಳೆ. ಸೊ ನಾನು ಟಾಸ್ಕ್ ಕೊಟ್ಟಿದ್ದೀನಿ, ನೋಡೋಣ ಯಾವ ರೀತಿ ಕಂಪ್ಲೀಟ್ ಮಾಡ್ತಾಳೆ ಅಂತ.
ಒಂದು ಕಡೆ ಭಯ ಒಂಚೂರು ಐತೆ, ಒಂದು ಕಡೆ ಹೋಗ್ಬಿಟ್ಟು ಬರ್ಬೋದು ಬಿಡು ಅಂತ ಅನ್ನಿಸ್ತೈತೆ. ನೋಡೋಣ, ಅಲ್ಲಿ ಈಚೆ ಹೋದ್ಮೇಲೆ ಅಲ್ವಾ ಗೊತ್ತಾಗುತ್ತೆ. ಸೊ ಬನ್ನಿ ಹೋಗೋಣ. ನೋಡಿ ಗೇಟ್ ಕೀ ಎಲ್ಲ ಹಾಕ್ಬಿಟ್ಟವ್ರೆ.
ಲಾವಣ್ಯ, ಭಯ ಇಲ್ವೇನೆ?
ನೋಡಿ ತೋರಿಸಿ ಯಾರು
ಫ್ರೆಂಡ್ಸ್ ನೋಡಿ, ಲಾವಣ್ಯ ರೋಡಿಗೆ ಬಂದಿದ್ದಾಳೆ. ರೋಡಲ್ಲಿ ಒಂದು ನರ್ಪಿಳ್ಳೆನೂ ಕೂಡ ಇಲ್ಲ ನೋಡಿ. ಟೈಮ್ ಕರೆಕ್ಟಾಗಿ 12 ಗಂಟೆ ಇವಾಗ, ಒಬ್ಬರೂ ಇಲ್ಲ. ನೋಡೋಣ. Ready, go, start. My god, ನಂಗಂತೂ ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ ಸೀರಿಯಸ್ಲಿ.
ಒಬ್ಳೆ ಹೆಂಗೆ ಹೋಗ್ತಿದ್ದಾಳೆ ನೋಡಿ, ಒಂದು ಸ್ವಲ್ಪನೂ ಭಯ ಇಲ್ಲ, ಹಂಗೆ ಹೋಗ್ತಾ ಇದ್ದಾಳೆ. ಇಷ್ಟೊತ್ತಲ್ಲಿ ಯಾರೂ ಇಲ್ಲ ನೋಡಿ, ನಮ್ಮ ರೋಡಲ್ಲಿ ಫುಲ್ಲು ಬಿಕೋ ಅಂತ ಇದೆ. ಇಷ್ಟೊತ್ತಲ್ಲಿ ಹೋಗಲ್ಲ ಅಂತ ಅಂದ್ಕೊಂಡಿದ್ದೆ, ಬಟ್ ಆದ್ರೂ ಫುಲ್ಲು ಕಾರ್ನರ್ವರೆಗೂ ಹೋಗೇ ಬಿಟ್ಲು. ಹೋಗಿ ನೋಡಿ ಬರ್ತಾ ಇದ್ದಾಳೆ. ಆಲ್ರೆಡಿ ವಿಡಿಯೋ ಫಾಸ್ಟ್ ಮಾಡಿದ್ದೀನಿ. ಸೊ ಬಂದೇ ಬಿಟ್ಲು ಇವಾಗ. ಬಟ್ಟೆ ಚಳಿ ಆಗ್ತಿದೆ ನನಗಂತೂ. ಯಾಕೆ ಹೇಳ್ತೀರಾ, ನನ್ನ ಪಾಡು ರೋದ್ನೆ ರೋದ್ನೆ ಕೊಡ್ತಾಳೆ ಇವಳಂತೂ. ಇವಾಗ ಹೊರಗಡೆ ಹೋಗ್ಬಿಟ್ಟು ಬಂದಲ್ಲ, ಏನು ಅನ್ನಿಸ್ತು ನಿನಗೆ?
ಏನು ಅನ್ನಿಸ್ತು ಅಂತಂದರೆ, ಮೇಯ್ನು ಬರೀ ಕಾಲಲ್ಲಿ ಹೋದ್ನಲ್ಲ, ಒಂದು ಸ್ವಲ್ಪ ಕಲ್ಲು ಚುಚ್ತು. ಅದು ಬಿಟ್ಟರೆ ನೆಕ್ಸ್ಟು ನನಗೆ ಭಯ ಇಲ್ಲ.
ಧೈರ್ಯ ಮೆಚ್ಚಬೇಕು, ಒಬ್ಬಳೇ ಹೋಗ್ಬಿಟ್ಟು ಬಂದಿದ್ದಾಳೆ. ಸೊ ನೆಕ್ಸ್ಟ್ ಕ್ವಶನು ಲಾವಣ್ಯ ಕೇಳಬೇಕು ನನ್ನನ್ನು, ಮೂರನೇ ಕ್ವಶನು. ಸೊ ಕೇಳು, ಯಾವ ಕ್ವಶನ್ ಕೇಳ್ತಾಳೆ ನಂಗಂತೂ ಗೊತ್ತಿಲ್ಲ.
ಅಪ್ಪನಿಗಿಂತ ಮಗನೇ ಮೊದಲು ಹುಟ್ಟುತ್ತಾನೆ.
ಗೀಸರು.
ಗೀಸರ್ ಹೆಂಗಾಗುತ್ತೆ?
ಬಿಸಿನೀರು ಬರುತ್ತಲ್ಲ.
ಬಿಸಿನೀರು ಬರುತ್ತೆ, ಓಕೆ. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲಲ್ಲ.
ಬೆಂಕಿಪಟ್ಟಣ ಹಿಂಗೆ ಹಚ್ಚಿದ ತಕ್ಷಣ ಅದು ಹತ್ಕೊಳ್ಳಲ್ವಾ?
ಹತ್ಕೊಳ್ಳುತ್ತೆ, ಬಟ್ ಆದರೆ ಆ ಕ್ವಶನ್ಗೆ ಮ್ಯಾಚ್ ಆಗಲ್ಲ.
ಹ್ಞೂ. ಒಲೆ, ಹೊಗೆ.
ಕರೆಕ್ಟ್, ಕಂಡಿಡ್ಬಿಟ್ರು.
ಕರೆಕ್ಟ್. ಗೆದ್ಬಿಟ್ಟೆ. ನಾಲ್ಕನೇದು ಲಾವಣ್ಯಂಗೆ. ಸೊ ನೋಡೋಣ ಆನ್ಸರ್ ಮಾಡ್ತಾಳ ಇಲ್ವಾ ಗೊತ್ತಿಲ್ಲ. ಹುಟ್ಟುತ್ತಲೇ ಹುಡುಗ ತಲೆಯಲ್ಲಿ ಟೊಪ್ಪಿ ಹಾಕಿರುತ್ತಾನೆ, ಏನದು?
ಕ್ಲೂ ಕೊಡಿ.
ನಾವು ಅತಿ ಹೆಚ್ಚು ಸಾಂಬಾರಿಗೆ ಬಳಸ್ತೀವಿ.
ಸಾಂಬಾರ್ಗ? ಕ್ಯಾರೆಟ್ ಇಲ್ಲ.
ದಿನ ಬೆಳಗ್ಗೆ ಆದರೆ ಅಡುಗೆ ಮಾಡ್ತೀವಿ, ಮಧ್ಯಾಹ್ನ ಆದರೆ ಅಡುಗೆ ಮಾಡ್ತೀವಿ, ಸಾಯಂಕಾಲ ಆದರೆ ಅಡುಗೆ ಮಾಡ್ತೀವಿ, ಮೂರೊತ್ತು ಅಡುಗೆ ಮನೆಯಲ್ಲಿ ಬಿದ್ದು ಒದ್ದಾಡ್ತೀವಿ. ಇದು ಗೊತ್ತಿಲ್ಲ ಅಂದರೆ ಮೈ ಗಾಡ್.
ಬದನೆಕಾಯಿ.
ಎಸ್, ಕರೆಕ್ಟ್, ಬದನೆಕಾಯಿನೇ. ಸೊ ಆ್ಯಕ್ಚುಲಿ ಅದು ಟೊಪ್ಪಿ ಥರನೇ ಹಾಕ್ಕೊಂಡು ಹುಟ್ಟಿರುತ್ತಲ್ವಾ ಚಿಕ್ಕದಿಂದನೇ, ಸೊ ಹಾಗಾಗಿ ಬದನೆಕಾಯಿ ಅಷ್ಟೇ ಆನ್ಸರ್.
ನಮ್ಮೂರ ತೋಟ, ತಿಮ್ಮೀರ ಹಣ್ಗಳು, ತಿಂದರೆ ಸಿಹಿ ಇಲ್ಲ, ಸುಲಿದ್ರೆ ಸಿಪ್ಪೆ ಇಲ್ಲ, ಏನದು?
ಆರೆಂಜು.
ಸಿಪ್ಪೆ ಇಲ್ವಾ ಅದಕ್ಕೆ?
ಆಪಲು?
ಆಪಲ್ಗೂ ಸಿಪ್ಪೆ ಇಲ್ವಾ? ಅಂತೂ ಇಂತೂ ಸೋಲೋ ಮೂಮೆಂಟ್ ಬಂತು.
ಫ್ರೆಂಡ್ಸ್, ಈ ಕ್ವಶನ್ಗೆ ಆನ್ಸರು ನಿಜವಾಗ್ಲೂ ಗೊತ್ತಿಲ್ಲ. ನಾನು ಸೋತೆ, ಒಪ್ಕೊಂಡಿದ್ದೀನಿ.
ಇದಕ್ಕೆ ಆನ್ಸರ್ ಬಂದು ಆನೆಕಲ್ಲು. ನಮ್ಮೂರ ತೋಟ ಅಂದರೆ ಆಕಾಶ, ತಿಮ್ಮಿರಾಣಿಗಳು ಅಂದರೆ ನಕ್ಷತ್ರ. ಆನೆಕಲ್ಲು ಬಿದ್ದರೆ ಅದು ತಿಂದರೆ ಸೀನು ಇರಲ್ಲ, ಸಿಪ್ಪೆನೂ ಇರಲ್ಲ. ಸೊ ಹಾಗಾಗಿ ಇದಕ್ಕೆ ಆನ್ಸರ್ ಬಂದು ಆನೆಕಲ್ಲು. ಐಡಿಯಾ ಬಂತು. ಊಟ ಮಾಡಿಬಿಟ್ಟು ಒಂದು ಗ್ಲಾಸ್ ಒಳ್ಳೆ ಎಳೆ ಮಕ್ಕಳು ಕುಡಿತಾರಲ್ಲ, ಅಷ್ಟೇ ಅಷ್ಟು ನೀರು ಕುಡಿತಾರೆ. ಏ, ಒಳ್ಳೆ ಆ್ಯಕ್ಚುಲಿ ಡಾಕ್ಟ್ರ್ ಹೇಳ್ತಾರೆ ನೀರು ಚೆನ್ನಾಗಿ ಕುಡಿಬೇಕಂತೆ.
ನೀರು.
ಸೊ ಇವತ್ತು ಅವ್ರಿಗೆ ಒಂದು ಬಾಟ್ಲು ನೀರು ಪೂರ್ತಿ ಕುಡಿಸ್ಬೇಕು. ಈ ಬಾಟಲಲ್ಲಿ ಪೂರ್ತಿ ಇದೆ. ಆ್ಯಕ್ಚುಲಿ 1 ಲೀಟ್ರ್ ಬಾಟಲ್ ಕುಡಿಸ್ಬೇಕು ಅನ್ಕೊಂಡೆ, ಬಟ್ ಇದು ಹಾಫ್ ಲೀಟರ್ ನೀರು. ಇದು ಅವ್ರು ಫಸ್ಟ್ ಆಫ್ ಆಲ್ ಕುಡಿಯೋಕ್ಕಾಗುತ್ತಾ ಇಲ್ವೋ ನೋಡೋಣ.
ಫುಲ್ಲು ನೀರು. 1 2 3
ಸ್ಟಾರ್ಟ್.
ನನಗೆ ನೀರು ಸ್ವಲ್ಪ ಸ್ವಲ್ಪ ಕುಡ್ದಿನೇ ಅಭ್ಯಾಸ. ಒಂದೇ ಸಲಿಗೆ ನೀರು ಕುಡಿಬೇಕು ಅಂತಂದರೆ ಅದು ಆಗಲ್ಲ. ಇವಾಗ ಟೈಮ್ ಅಂದ್ಬಿಟ್ಟು ಕರೆಕ್ಟಾಗಿ 12:45 ಆಗಿತ್ತು. ಅಯ್ಯೋ ದೇವ್ರೆ, ಇನ್ನು ಇಷ್ಟೈತೆ. ಸೊ ಈ ಟಾಸ್ಕ್ ಯಾರು ಮಾಡಿರಲ್ಲ ಅಂತ ಅಂದ್ಕೊಂಡಿರ್ತೀವಿ. ಸೊ ಹಾಗಾಗಿ ಈ ಟಾಸ್ಕ್ ಕೊಟ್ಟಿದ್ದಾಳೆ ಲಾವಣ್ಯ ನನಗೆ. ಇನ್ನೊಂಚೂರು ಐತೆ, ಕುಡಿದು ಬಿಡ್ತೀನಿ.
ಅಂತ ಇಂತ ಓಕೆ, ಹೆಂಗೋ ಗೆದ್ರು ಟಾಸ್ಕ್.
ಐದನೇ ಪ್ರಶ್ನೆ, ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿಯ ಲಿಂಗ. ಏನು ಹೇಳಿ? ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿಯ ಲಿಂಗ. ಇದಕ್ಕೆ ಆನ್ಸರ್ ಬೇಗ ಬರಬೇಕು. ಯಾವುದೇ ಕಾರಣಕ್ಕೂ ನಾನಂತೂ ಕ್ಲೂ ಕೊಡೋದಿಲ್ಲ. ನಿಜ ಸೋತಾ?
ಸೋತೆ.
ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿಯ ಲಿಂಗ ಅಂತಂದರೆ ಇದಕ್ಕೆ ಆನ್ಸರ್ ಬಂದುಬಿಟ್ಟು ಬಾಳೆಹಣ್ಣು. ಸೊ ಬಾಳೆಹಣ್ಣು ಚಿಪ್ಪೆ ತೆಗೆದ್ರೆ ಅದು ಬೆಳ್ಳಕ್ಕಿರುತ್ತಲ್ವ, ಸೊ ಅದೇ ಆನ್ಸರು. ಇವಾಗ ಒಂದು ಬಕೆಟು ನೀರನ್ನ ಲಾವಣ್ಯ ಉಯ್ಕೋಬೇಕು.
ಏನ್ ದೀಪಕ್ಕ ನೀವು, ಟೈಮ್ 1 ಗಂಟೆ ಹತ್ತತ್ರ ಆಯ್ತಾ ಬರ್ತೈತಿ, ಇವಾಗ ತಣ್ಣೀರು.
ತಣ್ಣೀರು.
ಟಾಸ್ಕ್ ಮಾಡೋಣ ಅಂತ ಎಬ್ಬರ್ಸ್ಕೊಂಡು ಕರ್ಕೊಂಬಂದಿದ್ ನಾನು.
ನಾನು ಒಂದು ಬಾಟ್ಲು ನೀರು ಕುಡಿಯಲ್ಲ. ಅದು ಯಾವಾಗಂದರೆ ಇಷ್ಟಿಷ್ಟೇ ಇಷ್ಟಿಷ್ಟೇ ಇಷ್ಟೇ ಕುಡಿಯೋದು. ಒಂದೇ ಸಲಿಗೆ ಅಷ್ಟು ನೀರು ಕುಡಿ ಅಂತ ಇವಾಗ ನೋಡಿ ಹೊಟ್ಟೆ ಫುಲ್ಲು ಹೆಂಗೋ ಲೋಡ್ ಆಗಿಬಿಟ್ಟಿತ್ತು, ಇನ್ನೂ ಲೋಡ್ ಮಾಡಿ ಇಟ್ಬಿಟ್ಟಿದ್ದಾಳೆ. ನಂಗೆ ಎಷ್ಟು ಕಷ್ಟ ಆಗಿರಲ್ಲ, ಆಗಿರುತ್ತೆ ತಾನೇ? ಹಂಗೆ ಇವಾಗ ಟಾಸ್ಕ್ ಕೊಟ್ಟಿದ್ದೀನಿ, ಮಾಡಬೇಕಷ್ಟೇ.
ಅಂತೂ ಇಂತೂ ರೆಡಿ ಆಗಿದ್ದಾಳೆ ಇವಾಗ ತಣ್ಣೀರು ಸ್ನಾನ ಮಾಡೋದಕ್ಕೆ. ಒಂದು ಬಕೆಟು ಪೂರ್ತಿ ನೀರು ಉಯ್ಕೊಂಡು ಬರಬೇಕು. ಡನ್ನ?
ಡನ್.
ನಾವು ಇವಾಗ ಆಚೆ ಕಡೆ ಹೋಗೋಣ. ಚಳಿಲಿ ಹೆಂಗ್ ನಡುಗ್ತಾಳೆ ನೋಡೋಣ. ಆ್ಯಕ್ಚುಲಿ ನನಗಂತೂ ತುಂಬ ಚಳಿ ಆಗ್ತೈತೆ. ಆ್ಯಕ್ಚುಲಿ ಈ ಟಾಸ್ಕ್ ಕೊಡಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೂ ಇದೊಂಥರ ಚಾಲೆಂಜ್, ತುಂಬ ಚೆನ್ನಾಗಿರುತ್ತೆ. ಅದು ಇಷ್ಟೊತ್ತಲ್ಲಿ ಟೈಮ್ ಬಂದುಬಿಟ್ಟು ಕರೆಕ್ಟಾಗಿ 1 ಗಂಟೆ ಆಗಿದೆ. 1 ಗಂಟೆಲಿ ತಣ್ಣೀರು ಸ್ನಾನ ಮಾಡಿದ್ರೆ ಯಾವ ಥರ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಅಂತ ಅವಳಿಗೆ ಗೊತ್ತಿಲ್ಲ. ಸೊ ಹಾಗಾಗಿ ಏನು ಅನಿಸ್ಬಹುದು ಅನ್ನೋ ಒಂದೇ ಒಂದು ರೀಸನ್ಗೋಸ್ಕರ ಆ ಟಾಸ್ಕ್ನ ಕೊಟ್ಟಿದ್ದೀನಿ. ಸೊ ಬನ್ನಿ ಇವಾಗ ಹೋಗೋಣ. ಫ್ರೆಂಡ್ಸ್ ಬನ್ನಿ, ನೀರು ಉಯ್ಯೋಣ. ಬಕೆಟಲ್ಲಿ ನೀರಿದೆ, ಉಯ್ಯೋಣ ಇವಾಗ. ಬನ್ನಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಪೂರ್ತಿ ದಪ್ಪೆ ಮಾಡ್ತೀನಿ.
ಲಾವಣ್ಯ, ಟಾಸ್ಕ್ ಕೊಟ್ಟಿದ್ದು ಹೆಂಗಿತ್ತು?
ನೋಡಿ ಫ್ರೆಂಡ್ಸ್, ಕೊಡೋದು ಕೊಟ್ಬಿಟ್ಟು ಹೆಂಗಿತ್ತು ಅಂತ ಕೇಳ್ತಾರೆ.
ಚಳಿ ಆಗ್ತಿತ್ತಾ?
ಚಳಿನ ನಡ್ ಬಂದ್ಬಿಡ್ತು. ಅಟ್ಲೀಸ್ಟ್ ಯಾರಾದರೂ ರೆಡಿ ಸ್ಟಡಿ ಸ್ಟಾರ್ಟ್ 1 2 3 ಅಂತ ಅಂದ್ಬಿಟ್ಟಾದರೂ ಹೇಳ್ತಾರೆ. ಅವಾಗ ಒಂಚೂರು ಸ್ಟಡಿ ಆದರೂ ಆಗ್ಬೋದು. ಇವ್ರು ದಡಾರ್ನಂತ ಹಾಕ್ಬಿಟ್ರು ಗೊತ್ತಾಗಿ ಹೆಂಗಾಯ್ತು ಅಂದರೆ ಒಂದೇ ಕ್ಷಣಕ್ಕೆ ಅಪ್ಪ ಹೇಳೋಕ್ಕಾಗಲ್ಲ ಅದು.
ಓಕೆ, ನೆಕ್ಸ್ಟ್ ಕ್ವಶನ್. ನಂದು ಫಿಫ್ತ್ ಕ್ವಶನ್ ಫುಲ್ಲು ಕಂಪ್ಲೀಟ್ ಮಾಡಿಬಿಟ್ಟಿದ್ದೀನಿ. ಸೊ ಫಿಫ್ತ್ ಕ್ವಶನ್ ಇವರು ನನಗೆ ಕೇಳಬೇಕು ಇವಾಗ. ಲಾವಣ್ಯ ಕೇಳ್ತಿದ್ದಾಳೆ. ಸೊ ಕ್ವಶನ್ ಹೇಳಮ್ಮ.
ನಿಮ್ಮ ಮುಂದಿನ ಪ್ರಶ್ನೆ ಹೀಗಿದೆ ನೋಡಿ. ಗಿಡ ಕೊಡಲಾಗದು, ಮರ ಬೆಳೆಸಲಾರದು, ಅದಿಲ್ಲದಿದ್ದಲ್ಲಿ ಊಟ ಸೇರಲಾರದು. ಏನದು?
ಏನಿರ್ಬೋದು? ಗಿಡದಲ್ಲಿ ಬೆಳೆಯಲ್ಲ, ಮರದಲ್ಲಿ ಬರಲ್ಲ, ಆಮೇಲೆ
ಬರಲ್ಲ, ಅದಿಲ್ದಂಗೆ ಊಟ ಹೊಟ್ಟೆಗೆ ಸೇರಲ್ಲ.
ಅದಿಲ್ದಂಗೆ ಊಟ ಹೊಟ್ಟೆಗೆ ಸೇರಲ್ಲ. ಊಟನೇ ಸೇರಲ್ವಾ ಅದಿಲ್ಲ ಅಂದರೆ?
ಊಟ ತಿನ್ನಕ್ಕೆ ಆಗಲ್ಲ.
ಆಗಲ್ಲ.
ಹ್ಞೂ
ಅದಿಲ್ಲ ಅಂದರೆ ಊಟ ತಿನ್ನೋಕ್ಕಾಗಲ್ಲ.
ಹ್ಞೂ
ಫಾರ್ ಎಕ್ಸಾಂಪಲ್ ಕೊಡ್ತಿದ್ಯಾ ಲಾಸ್ಟಲ್ಲಿ, ಊಟ ತಿನ್ನೋಕ್ಕಾಗಲ್ಲ.
ಹ್ಞೂ
ಉಪ್ಪು ಉಪ್ಪಿಲ್ದಂಗೆ ಊಟ ಮಾಡ್ತೀವಾ? ಇಲ್ಲ ಅಲ್ವಾ ಫ್ರೆಂಡ್ಸ್? ಉಪ್ಪೇ ಆಗಿರುತ್ತೆ. ನನ್ನ ಆನ್ಸರ್ ಉಪ್ಪು.
ತಲೆ ಮಾತ್ರ ಭಾರಿ ಐತೆ ನೋಡ್ರಿ, ಎಷ್ಟು ಬೇಗ ಕಂಡು ಹಿಡಿದ್ಬಿಟ್ರು ಅಂತ.
ಹ್ಞೂ, ಊಟಕ್ಕೆ ಉಪ್ಪಿಲ್ಲ ಅಂದರೆ ಊಟ ಹೆಂಗೆ ಮಾಡೋಕ್ಕಾಗುತ್ತೆ? ಕರೆಕ್ಟಾ? ಲಾಸ್ಟಲ್ಲಿ ಎಕ್ಸಾಂಪಲ್ ಕೊಟ್ರಲ್ಲ ಅವರೇನೆ, ಊಟ ಸೇರಲ್ಲ ಅಂದರೆ ಉಪ್ಪು ಹಾಕ್ಲಿಲ್ಲ ಅಂದರೆ ಸಪ್ಪೆ ಇರುತ್ತೆ, ಊಟ ಹೆಂಗೆ ಸೇರುತ್ತೆ ಅವಾಗ? ಊಟ ಸೇರಲ್ಲ.
ಖಾರ ಇದ್ರೂ ತಿನ್ನಕ್ಕಾಗಲ್ವಲ್ಲ.
ಖಾರ ಇದ್ರೂ ತಿನ್ನೋಕ್ಕಾಗಲ್ಲ, ಉಪ್ಪು ಹಾಕಿದ್ರೇನೆ ಉಪ್ಪು ಖಾರ ಎಲ್ಲ ಅಚ್ಚುಕಟ್ಟಾಗಿ ಬರೋದು. ಕರೆಕ್ಟಾ?
Correct friends.
ಹಂಗೆ ವಿನ್ನರ್ ಯಾರು?
ಸೊ ವಿನ್ನರ್ ಬಂದು ಇವರೇ. 5 ಕ್ವಶನ್ಗೆ 4 ಕ್ವಶನ್ ಕರೆಕ್ಟ್ ಆನ್ಸರ್ ಕೊಟ್ಟಿದ್ದಾರೆ. ಸೊ ನಾನು ಬಂದು 5 ಕ್ವಶನ್ಗೆ 3 ಆನ್ಸರ್ ಕರೆಕ್ಟಾಗಿ ಹೇಳಿದ್ದೀನಿ, 2 ಆನ್ಸರ್ ತಪ್ಪು ಹೇಳಿದ್ದಕ್ಕೆ. ಸೊ ಈ ಥರ ಟಾಸ್ಕ್ ಕೊಟ್ಟರು. ಸೊ ಈ ವಿಡಿಯೋ ಹೆಂಗಿತ್ತು, ನಿಮ್ಗೆ ಏನು ಅನ್ನಿಸ್ತು ಅಂತ ಮರೀದಲೇ ಕಮೆಂಟ್ ಮಾಡಿ. ಒಂದು ಲೈಕ್ ಕೊಟ್ಟರೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಸೊ ಪ್ಲೀಸ್ ಲೈಕ್ ಕೊಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಹಾಗೆ ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಸೊ ಇಲ್ಲಿವರೆಗೂ ಟಾಸ್ಕ್ ಎಲ್ಲ ಯಾವ ಥರ ಇತ್ತು, ನಿಮ್ಗೆ ಏನು ಅನ್ನಿಸ್ತು ಈ ವಿಡಿಯೋದ್ರ ಬಗ್ಗೆ, ಸೊ ಇದನ್ನು ಕಮೆಂಟ್ ಮೂಲಕ ತಿಳಿಸಿದ್ರೆ ಮತ್ತೆ ಬೇರೆ ಬೇರೆ ವಿಡಿಯೋಗಳನ್ನ ಮಾಡೋದಕ್ಕೆ ನಮಗೂ ಕೂಡ ಕ್ಯೂರಿಯಾಸಿಟಿ ಇರುತ್ತೆ.
ನಮಗೂ ಕೂಡ ಕ್ಯೂರಿಯಾಸಿಟಿ ಇರುತ್ತೆ.
ಒಂದು ಬೇರೆ ಥರ ಎಲ್ಲ ವಿಡಿಯೋ ಮಾಡ್ಬೋದಲ್ಲ ಅನ್ನೋದು ಕೂಡ ನಮಗೂ ಐಡಿಯಾ ಬರುತ್ತೆ. ಸೊ ಹಾಗಾಗಿ ನೋಡಿ, ಇಷ್ಟು ಮಧ್ಯರಾತ್ರಿಲಿ ಎಲ್ಲರೂ ಕೂಡ ಮಲಗಿದ್ದಾರೆ, ಈ ಟೈಮಲ್ಲಿ ಎದ್ದು ವಿಡಿಯೋನ ಮಾಡಿದ್ದೀವಿ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ ಫ್ರೆಂಡ್ಸ್. ಫುಲ್ಲು ನಿದ್ದೆ ಬರ್ತಾ ಇದ್ದೆ, ಆಲ್ರೆಡಿ ನಾನು ನಿದ್ದೆ ಮಾಡಿಬಿಟ್ಟಿದ್ದೆ. ಲಾವಣ್ಯ ಟಾಸ್ಕ್ ಮಾಡೋಣ ಬಾ ಅಂತ ಅಂದ್ಬಿಟ್ಟು ಮಲಗಿರೋಳನ್ನ ಕರ್ಕೊಬಂದೆ ಟಾಸ್ಕ್ ಕುಂಡಿಸಿದ್ಲು. ಸೊ ಕುಂಡಿಸ್ಬಿಟ್ಟು ಅವಳೇ ಸೋತಿದ್ದಾಳೆ ಆ್ಯಕ್ಚುಲಿ. ಓಕೆ, ಈ ವಿಡಿಯೋ ನಿಮ್ಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. So thank you so much. Next ವಿಡಿಯೋದಲ್ಲಿ ಸಿಗ್ತೀವಿ, ಹೀಗೆ ವಿಡಿಯೋಗಳನ್ನ ಮಾಡ್ತಾ ಇರ್ತೀವಿ. Take care, bye.
Take care, bye.